ಮನೆ ಹಾಳಾಗ ಯಾವತ್ತಾರು, ಮನೆ ಹಾಳಾಗ ಯಾವತ್ತಾರು ಒಂದು ದಿನ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಇವರು? ಸ್ವಾತಂತ್ರ್ಯ ತಂದು ಕೊಟ್ಟವರು ನಾವು ಭಾರತ ಮಾತೆ ಮಕ್ಕಳಲ್ಲ. ಅವ್ರು ಸ್ವಾತಂತ್ರ್ಯ ಬ್ರಿಟಿಷ್ನವ್ರ ಜೊತೆ ಇದ್ದವರು ಭಾರತ ಮಾತೆ ಮಕ್ಕಳು. ಮನೆ ಹಾಳಾಗ ಯಾವತ್ತಾರು ಒಂದು ದಿನ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಇವರು? ಎಡಗೆ ವಾರ್. ಅದಾದ್ಮೇಲೆ ಗುರೂಜಿ ಅಂತ ಒಬ್ರು ಬಂದ್ರು. ಯಾವತ್ತಾರು ಒಂದು ದಿನ ಅವರಿಬ್ಬರಲ್ಲಿ ಯಾವನಾರು ಒಂದು ದಿನ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ರು ಹೇಳಿ.
46 ಕೋಟಿ ಜನ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕಿದ್ದಾರೆ. ಅಂದರೆ Siddaramaiah ನವ್ರ ಲೆಕ್ಕದಲ್ಲಿ 46 ಕೋಟಿ ಜನ ಹಾಳಾದರೆ ಉಳಿಯೋರು ಯಾರು? ದೇಶನೇ ಹಾಳಾಗಲಿ ಅಂತನ ಕಾಂಗ್ರೆಸ್ ನೀತಿ? 46 ಕೋಟಿ ಜನ ಮನೆ ಹಾಳಾಗಲಿ ಅಂದರೆ ದೇಶವೇ ಹಾಳಾಗತ್ತೆ, ಉಳಿಯೋರು ಯಾರು? ಅಂದರೆ ಇವರು ಬಹುಶಃ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರು ಮಾತ್ರ ಉಳಿಬೇಕು ಅನ್ನೋದು ಅವ್ರ ಮನಸ್ಥಿತಿ ಇದ್ದಂಗಿದೆ. ಇದು ಅವರ ಹಿರಿತನಕ್ಕೆ ತಕ್ಕದಲ್ಲದ ನಡವಳಿಕೆ ಮತ್ತು ಕರ್ನಾಟಕದ ಸಂಸ್ಕೃತಿಗೆ ತಕ್ಕದಲ್ಲದ ನಡವಳಿಕೆ.